ಆತ್ಮೀಯ ವಿದ್ಯಾರ್ಥಿಗಳೇ, ಬನ್ನಿ. ಈ ವರ್ಷ ಸ್ವಲ್ಪ ಬ್ಲೂ ಪ್ರಿಂಟ್ ಅಲ್ಲಿ ಬದಲಾವಣೆ ಆಗಿದೆ. ಅದರಲ್ಲೂ ಎಸ್ಪೆಷಲಿ ನೀವು ಈ ಒಂದು ಲೆಸನ್ ಏನು Gentleman of Rio en medio lesson ಅಲ್ಲಿ ಏನು 2 ಮಾರ್ಕ್ಸ್ಗೆ ಓದ್ತಾ ಇದ್ರಿ, ಬಟ್ ಈ ವರ್ಷ ಸ್ವಲ್ಪ ಮಾಡೆಲ್ ಕ್ವಶನ್ paper ನ ನೋಡಿದ್ರೆ ಅಲ್ಲಿ ಎಕ್ಸ್ಟ್ರಾಕ್ಟ್ ಕ್ವಶನ್ ಕೇಳುವಂತಹ ಸಂಭವ ಇರೋದ್ರಿಂದ ಈ ಒಂದು ವಿಡಿಯೋ ನಿಮ್ಗಾಗಿ. ಬನ್ನಿ, ಕ್ವಿಕ್ ಆಗಿ ಅಲ್ಲಿ ಯಾವ್ಯಾವ ತರ ಪ್ರಶ್ನೆಗಳಿದೆ ಮತ್ತೆ ಹಾಗೆ ಉತ್ತರಗಳನ್ನು ಕೂಡ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ, let's begin our video. Yes, here the first question is, it took months of negotiation to come to an understanding with the old man. He was in no hurry. What he had the most of was time. Okay, questions ಯಾವ ರೀತಿ ಇರುತ್ತೆ ಅಂತ ನೋಡೋದಾದ್ರೆ, here first question, who is the old man here, or ನಿಮಗೆ who is he here ಅಂತ ಕೇಳ್ಬೋದು. ಸೊ ಉತ್ತರ ನೋಡೋದಾದ್ರೆ ಡಾನ್ ಆನ್ಸೆಲ್ಮೋ ಆಗಿರುತ್ತೆ. ಸೊ ಹಾಗೆ ಎರಡನೇ ಪ್ರಶ್ನೆ ನೋಡೋಣ. ಈ ಒಂದು ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತ ಎರಡನೇ ಪ್ರಶ್ನೆ, what was the negotiation about ಅಂತಂದು ಹೇಳಿ. ಸೊ ಉತ್ತರ ಏನಿರ್ಬೋದು? Selling of the old man's land. ಹಾಗೆ ಮೂರನೇ ಪ್ರಶ್ನೆ ನೋಡೋದಾದ್ರೆ, why do you think it took months to come to an understanding? Yes, ಯಾಕೆ ಅದು ತಿಂಗಳುಗಟ್ಟಲೆ ತೆಗೆದುಕೊಳ್ಳುತ್ತೆ ಅಂತ ನೋಡೋದಾದ್ರೆ, because he was in no hurry to sell the land. So ಉತ್ತರ ನೀವು ಮಾಡಿಫೈ ಆಗಿ ಕೂಡ ಬರಿಬೋದು, because he was in no hurry ಅಂತನಾದ್ರೂ ಬರಿಬೋದು, ಅಥವಾ he was not in urgency ಈ ತರ ಏನಾದ್ರೂ ಬರಿಬೋದು. ಸೊ ಖಂಡಿತ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಹಾಗೆ ಇದೇ ಒಂದು ಲೆಸನ್ಗೆ ಸಂಬಂಧಪಟ್ಟಂತ ಎರಡನೇ ಪ್ರಶ್ನೆ ನೋಡ್ಬಿಡೋಣ. The old man removed his hat and gloves carefully. So ಈ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಯಾವ್ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ನೋಡೋದಾದ್ರೆ, who is the old man referred here? Obviously ನಿಮಗೆ ಉತ್ತರ ಗೊತ್ತಿದೆ, ಡಾನ್ ಆನ್ಸೆಲ್ಮೋ ಅಂತಂತ ಹೇಳಿ. ಸೊ ಹಾಗೆ ಎರಡನೇ ಪ್ರಶ್ನೆ ನೋಡೋದಾದ್ರೆ ಈ ಸ್ಟೇಟ್ಮೆಂಟ್ಗೆ, whose style did it remind the writer of? ಇಲ್ಲಿ ಅವನು ಹ್ಯಾಟ್ ಮತ್ತು ಗ್ಲೋಸ್ ಅನ್ನು ತುಂಬಾ ಕೇರ್ಫುಲಿ ಆಗಿ ತೆಗಿತಾನೆ. ಸೊ ಇಲ್ಲಿ ಒಬ್ಬ ಆಕ್ಟರ್ನ ಇವನು ಇಮಿಟೇಟ್ ಮಾಡಿರೋ ತರ ಅಲ್ಲಿರ್ತಕ್ಕಂಥವ್ರಿಗೆ ಗೊತ್ತಾಗುತ್ತೆ. ಸೊ ಯಾವ ತರ, ಯಾರ ತರ ಅಂತ ನೋಡೋದಾದ್ರೆ that is Charlie Chaplin. Yes, ಮತ್ತೆ ಇದೇ ಸ್ಟೇಟ್ಮೆಂಟ್ಗೆ ಮೂರನೇ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಅಂದ್ರೆ, how were his hat and gloves? ನೀವು ಪಾಠದಲ್ಲಿ ಕೇಳಿರ್ತೀರಿ, ಅವನು ಹಾಕೊಂಡ್ ಬಂದಿರತಕ್ಕಂಥ ಹ್ಯಾಟ್ ಮತ್ತೆ ಗ್ಲೋವ್ಸ್ ಹೇಗಿದ್ವು, ಏನಾಗಿದ್ವು ಅಂತ ನೋಡೋದಾದ್ರೆ ಓಲ್ಡ್ ಅಂಡ್ ಟಾರ್ನ್ ಅಂತಂದು ಹೇಳಿ. ಸೊ ಮತ್ತೆ ಮೂರನೇ ಪ್ರಶ್ನೆ ನೋಡೋಣ, we have made a discovery. ಈ ಸ್ಟೇಟ್ಮೆಂಟ್ ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ಯಾವ್ಯಾವ ತರ ಬರ್ಬೋದು ಅಂದ್ರೆ, who does the word we refer here? ಉತ್ತರ the story teller and the Americans. ವಿದ್ಯಾರ್ಥಿಗಳು ಒಂದು ಮಿಸ್ಟೇಕ್ ಮಾಡ್ಬಿಡ್ತೀರಿ ಇಲ್ಲಿ. ಯಾವ ತರ ಮಿಸ್ಟೇಕ್ ಅಂದ್ರೆ the Americans ಅಂತ ಬರಿತೀರಿ, ಬಟ್ ಮಾರ್ಕ್ಸ್ ಸಿಗುತ್ತೆ. ಬಟ್ ಎಕ್ಸಾಕ್ಟ್ ಆಗಿ ನಿಮ್ಗೆ ಸಂಪೂರ್ಣವಾದ ಅಂಕ ಬೇಕಂತಂದ್ರೆ the story teller and the Americans ಅಥವಾ the author ಅಂತನಾದ್ರೂ ಹೇಳ್ಬೋದು, ಅಥವಾ ನೀವು ಏನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ ಅಂತನಾದ್ರೂ ನೀವು ಕನ್ಸಿಡರ್ ಮಾಡಬಹುದು ಈ ಲೆಸನ್ ಅಲ್ಲಿ. ಅಥವಾ ಕೆಲವರು ಇನ್ನೂ ವಿದ್ಯಾರ್ಥಿಗಳು ತುಂಬಾ ಚೆನ್ನಾಗಿ ಓದಿದ್ರೆ Juan A Cedillo and the Americans ಅಂತ ಬರೆದ್ರು ಕೂಡ ನಿಮಗೆ ಖಂಡಿತ ಮಾರ್ಕ್ಸ್ ಸಿಗುತ್ತೆ. ಸೊ ಈ ಒಂದು ಸ್ಟೇಟ್ಮೆಂಟ್ ಸಂಬಂಧಪಟ್ಟಂತೆ ಎರಡನೇ ಪ್ರಶ್ನೆ ಯಾವ ರೀತಿ ಇರಬಹುದು ಅಂತಂದ್ರೆ, what did they discover? ಅವರು ಏನನ್ನ ಡಿಸ್ಕವರ್ ಮಾಡ್ತಾರೆ ಅಂತಂದು ಹೇಳಿ. ಉತ್ತರ ನೋಡೋದಾದ್ರೆ, they discovered that Don Anselmo owned more than 8 acres of land, more than double land, ಈ ತರನಾದ್ರೂ ನೀವು ಉತ್ತರ ಬರೀಬಹುದು. ಸೊ ಈ ಒಂದು ಸ್ಟೇಟ್ಮೆಂಟ್ಗೆ ಮೂರನೇ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಅಂತಂದ್ರೆ, what was the result of the discovery? ಅವರು ಆ ಡಿಸ್ಕವರಿ ಆದ್ಮೇಲೆ ಅದ್ರದ್ದು ರಿಸಲ್ಟ್ ಏನು ಅಂತ ನೋಡೋದಾದ್ರೆ, as a result they offered, ಅಂದ್ರೆ Americans offered Don Anselmo double the price of what they had quoted earlier. ಅಂದ್ರೆ ಡಬಲ್ ಅಮೌಂಟ್ ಅನ್ನಲ್ಲಿ ಕೋಟ್ ಮಾಡ್ತಾರೆ ಅಂತಕ್ಕಂಥದ್ದು. ಸೊ ಹಾಗೆ ನಾಲ್ಕನೇ ಎಕ್ಸ್ಟ್ರಾಕ್ಟ್ ನೋಡೋದಾದ್ರೆ, these Americans are buena gente. Yes, ಈ ಒಂದು ಸ್ಟೇಟ್ಮೆಂಟ್ಗೆ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು? Who said these words? ಯಾರು ಈ ಮಾತುಗಳನ್ನ ಹೇಳ್ತಾರೆ ಅಂತಂದ್ರೆ the story teller ಅಥವಾ Juan A A Cedillo the author ಅಂತ ಬರೆದ್ರು ಕೂಡ ನಿಮಗೆ ಸಂಪೂರ್ಣ ಅಂಕ ಸಿಗುತ್ತೆ. ಸೊ ಹಾಗೆ ಎರಡನೇ ಪ್ರಶ್ನೆ ಯಾವ ರೀತಿ ಕೇಳ್ಬೋದು ಅಂದ್ರೆ, what is the meaning of buena gente according to the context ಈ ಒಂದು ಪಾಠದಲ್ಲಿ. ಸೊ ವಿದ್ಯಾರ್ಥಿಗಳೇ, ನೀವು ಇನ್ನೊಂದು ಕಿವಿ ಮಾತೇನಪ್ಪಾ ಅಂತಂದ್ರೆ, ನೀವು ಪ್ರತಿ ಪಾಠದ ಗ್ಲೋಸರಿ ವರ್ಡ್ಸ್ ಅನ್ನ ನೀವು ಚೆನ್ನಾಗಿ ಅಭ್ಯಾಸ ಮಾಡಬೇಕಾಗುತ್ತೆ. ಈ ತರ ವರ್ಡ್ ಮೀನಿಂಗ್ ಕೂಡ ನಿಮಗೆ ಕೇಳೋ ಚಾನ್ಸಸ್ ಇರುತ್ತೆ. ನೋಡೋಣ ಹಾಗಾದ್ರೆ ಬ್ಯುನಾಜೆಂಟೆ ಅಂದ್ರೆ ಏನಂತ ನಿಮ್ಗೆ ಖಂಡಿತ ಉತ್ತರ ಗೊತ್ತಿರುತ್ತೆ, ಗುಡ್ ಪೀಪಲ್. ಸೊ ಹಾಗೆ ಈ ಒಂದು ಸ್ಟೇಟ್ಮೆಂಟ್ ಸಂಬಂಧಪಟ್ಟಂತ ಮೂರನೇ ಪ್ರಶ್ನೆ ನೋಡೋದಾದ್ರೆ, why did the speaker call Americans are buena gente? ಯಾಕೆ ಆ ಅಮೇರಿಕನ್ಸ್ ಡಾನ್ ಆನ್ಸೆಲ್ಮೋನನ್ನ ಬ್ಯುನಾಜೆಂಟೆ ಅಂತ ಕರೀತಾರೆ ಅಂತ ಅನ್ನೋದಾದ್ರೆ, after the survey they were ready to pay twice the money they had quoted earlier. So but he refused. ಅದನ್ನ ಅವನು ತೆಗೆದುಕೊಳ್ಳೋದಿಲ್ಲ. ಸೊ ಹಾಗಾಗಿ ಆ ಬ್ಯುನಾಜೆಂಟೆ ಅನ್ನೋ ಒಂದು ಪದನ ಅಲ್ಲಿ ಸ್ಪೀಕರ್ ಬಳಸ್ತಾನೆ ಅಂತಕ್ಕಂಥದ್ದು. ಸೊ ಹಾಗೆ ಮುಂದಿನ ಒಂದು ಸ್ಟೇಟ್ಮೆಂಟ್ ನೋಡೋಣ. Yes, he said, I do not like to have you speak to me in that manner.
ಯಾರು ಈ ಮಾತನ್ನು ನೋಡೋಣ. Question, who do the words I and me refer to here? ಇಲ್ಲಿ ಐ ಮೇಲೇನಾದ್ರೂ ಪ್ರಶ್ನೆ ಕೇಳ್ಬೋದು ಅಥವಾ ಯು ಮೇಲೇನಾದ್ರೂ ಪ್ರಶ್ನೆ ಕೇಳ್ಬೋದು. ಸೊ ನಾನು ಈ ಒಂದು ಪ್ರಶ್ನೆಯಲ್ಲಿ ಎರಡು ಉತ್ತರಗಳನ್ನ ನಿಮ್ಗೆ ಕೊಡ್ತೀನಿ. ಇವಾಗ ನೋಡಿ, I refers to here Don Anselmo, you refers to this ಇಲ್ಲಿ ಸ್ಟೋರಿ ಟೆಲ್ಲರ್ ಅಥವಾ ಯುವಾನ್ ಎ ಎ ಸಡಿಲ್ಲೋ ಅಂತ ನೀವು ಉತ್ತರ ಬರಿಬಹುದು. ಸೊ ಎರಡನೇ ಪ್ರಶ್ನೆ ನೋಡೋಣ ಈ ಸ್ಟೇಟ್ಮೆಂಟ್ ಸಂಬಂಧಪಟ್ಟಂತೆ. What is the mood of the speaker? ಆ ಸ್ಪೀಕರ್ನ ಮೂಡ್ ಏನಾಗಿತ್ತು ಅಂತ ನೋಡೋದಾದ್ರೆ, he felt that he was being insulted and was angry. Yes, ಇಲ್ಲಿ ಅವನಿಗೆ ಕೋಪ ಬಂದಿರುತ್ತೆ. ಸೊ ಹಾಗಾಗಿ ಅವನಿಗೆಲ್ಲೋ ಇನ್ಸಲ್ಟ್ ಆಗಿರೋ ತರ ಆಗಿದ್ರಿಂದ ಹಾಗಾಗಿ ಅವನು "I do not like to have you speak to me in that manner" ಅಂತ ಹೇಳಿರ್ತಾನೆ. ಎಸ್, ಮೂರನೇ ಪ್ರಶ್ನೆ ನೋಡೋದಾದ್ರೆ ಈ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ, what made him to react so? ಅದಕ್ಕೆ ಕಾರಣ ಏನು? The story teller told him that Americans offered him twice the money they had quoted earlier for his land. So ಹಾಗಾಗಿ ಅವನಿಗೆ ಇಲ್ಲಿ ಇನ್ಸಲ್ಟ್ ಆಗಿರೋ ಥರ ಅನ್ಸಿದ್ರಿಂದಾಗಿ ಅವನು, ಇವರು ಅಮೇರಿಕನ್ಸ್ ಡಬಲ್ ಅಮೌಂಟ್ ಕೊಡೋಕೆ ರೆಡಿ ಇದ್ರು ನೀನು ರಿಸೀವ್ ಮಾಡ್ಕೊಳಕ್ ಒಪ್ಕೊಳ್ತಾ ಇಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಹೇಳಿದಾಗ, ಸೊ ಇಲ್ಲಿ ಈ ರೀತಿ ಸ್ಪೀಕರ್ ರಿಯಾಕ್ಟ್ ಮಾಡ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡೋಣ. Yes, I have agreed to sell my house and land for $1,200 and that is the price. Yes, ಈ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಯಾವ ತರ ಪ್ರಶ್ನೆಗಳನ್ನು ಕೇಳ್ಬೋದು. Who does the word I refer to here? Obviously ನಿಮ್ಗೆ ಉತ್ತರ ಗೊತ್ತು, ಡಾನ್ ಅನ್ಸೆಲ್ಮೋ. ಸೊ ಹಾಗೆ ಕ್ವಶನ್ ಬಿ ನೋಡೋದಾದ್ರೆ ಇಲ್ಲಿ, when did the speaker say this? ಯಾವಾಗ ಈ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಯಾವಾಗ ಸ್ಪೀಕರ್ ಇದನ್ನ ಹೇಳ್ತಾನೆ ಅಂತ ಅನ್ನೋದಾದ್ರೆ, when the Americans offered him double the price that had been quoted earlier for his land. ಅವ್ರು ಯಾವಾಗ ಡಬಲ್ ಪ್ರೈಸ್ ಅನ್ನ ಕೋಟ್ ಮಾಡ್ತಾರೆ ಆ ಒಂದು ಸಮಯದಲ್ಲಿ ಅಂತ ನೀವು ಬರಿಬೇಕಾಗುತ್ತೆ. So next, what does this statement tell about the speaker? ಈ ಒಂದು ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾನಲ್ಲ, ಅವಾಗ ಯಾವ ರೀತಿ ಅದನ್ನ ಸ್ಪೀಕರ್ ಬಗ್ಗೆ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, the speaker was not greedy and he was a man of principles. ನೀವು he was a man of principles ಅಂತ ಕೂಡ ಎಕ್ಸಾಕ್ಟ್ ಆನ್ಸರ್. ಸ್ವಲ್ಪ ನೀವು the speaker was not greedy ಅಂತ ಈ ರೀತಿ ಎಕ್ಸ್ಟ್ರಾ ಸ್ವಲ್ಪ ಸೇರಿಸಿ ಬರೆಯೋದಾದ್ರೆ ನಿಮಗೆ ತುಂಬಾ ಒಳ್ಳೆಯದು ಮತ್ತೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡೋಣ. I did not sell them the trees in the orchard. The trees in that orchard are not mine ಅಂತಾನೆ. ಹಾಗಾದ್ರೆ who said these words? Obviously Don Anselmo. So ಎರಡನೇ ಪ್ರಶ್ನೆ, why didn't he sell the trees in the orchard? ಅಲ್ಲಿರ್ತಕ್ಕಂಥ ಮರಗಳನ್ನ ಯಾಕೆ ಅವನು ಸೆಲ್ ಮಾಡಿರೋದಿಲ್ಲ ಅಂತ ನೋಡೋದಾದ್ರೆ, according to Don Anselmo the trees belong to the children of Rio en medio. ಈ ರೀತಿ ಉತ್ತರ ನೀವು ಬರೀಬೇಕಾಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, how did Don Anselmo defend his statement? ಯಾವ ರೀತಿಯಾಗಿ ಅವನು ಆ ಸ್ಟೇಟ್ಮೆಂಟ್ ಅನ್ನ ಡಿಫೆಂಡ್ ಮಾಡ್ಕೊಳ್ತಾನೆ ಅಂತ ಹೇಳೋದಾದ್ರೆ, when a child was born in the village, a tree was planted and so the trees belong to the children of the village. ಅಂದ್ರೆ ಅವನ ಪ್ರಕಾರ, ಡಾನ್ ಆನ್ಸೆಲ್ಮೋ ಪ್ರಕಾರ, ನಾನು ಜಮೀನ್ ಮಾತ್ರ ಕೊಟ್ಟಿದ್ದೀನಿ, ಅಲ್ಲಿರ್ತಕ್ಕಂಥ ಮರಗಳನ್ನಲ್ಲ ಅನ್ನುವಂಥ ಅರ್ಥದಲ್ಲಿ. ಸೊ ನೆಕ್ಸ್ಟ್ ನೋಡೋದಾದ್ರೆ, when one signs a deed and sells real property, one sells also everything that grows on the land and those trees. ಯಾರು ಈ ಸ್ಟೇಟ್ಮೆಂಟ್ ಹೇಳಿದ್ದಾರೆ? Who said this to whom? The author said this to Don Anselmo or the storyteller said this to Don Anselmo? ಈ ರೀತಿಯಾಗಿ ನೀವು ಬರೆದ್ರು ನಿಮ್ಗೆ ಅಂಕ ಸಿಗುತ್ತೆ. ಸೊ ಎರಡನೇ ಪ್ರಶ್ನೆ ನೋಡೋದಾದ್ರೆ, ಈ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ, who sold the property to whom? ಯಾರು ಈ ಒಂದು ಪ್ರಾಪರ್ಟಿನ ಯಾರಿಗೆ ಸೇಲ್ ಮಾಡ್ತಾರೆ ಅಂತ. Yes, Don Anselmo sold property to the Americans. ಅಮೇರಿಕನ್ಸರ್ಗೆ ಅವನ ಜಮೀನನ್ನ ಕೊಟ್ಟಿರ್ತಾನೆ. Yes, next, why did he say so? ಯಾಕೆ ಆ speaker when one signs a deed and sells real property, one sells also everything that grows on the land and those trees, ಯಾಕೆ ಆ ಸ್ಟೇಟ್ಮೆಂಟ್ ಹೇಳ್ತಾನೆ ಅಂತ ನೋಡೋದಾದ್ರೆ, Don Anselmo said that he did not sell the trees on the orchard. This was bad according to law. ಕಾನೂನಿನ ಪ್ರಕಾರ ಇದು ಸರಿಯಲ್ಲ ಅಂತಕ್ಕಂತಹ ಮಾತದು. ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್ ನೋಡೋದಾದ್ರೆ, there was nothing we could do. Legally we owned the trees, but the old man had been so generous, refusing what amounted to a fortune for him. So ಅವನು ಇವರು ಲೀಗಲಿ ಆಗಿ ಮತ್ತೆ ಒಂದೊಂದು ಮರಗಳನ್ನ ಮಕ್ಕಳಿಂದ ಪಡ್ಕೊಳ್ತಾರೆ. ಬಟ್ ಅವ್ರು ಅನ್ಕೋತಾರೆ, ಇವರು ಡಬಲ್ ಅಮೌಂಟ್ ಕೊಡಕ್ ಹೋದಾಗ ಅವನು ಒಪ್ಕೊಂಡಿರಲ್ಲ. ಸೊ ಹಾಗಾಗಿ ಅವನಿಗೆ ಬಂದಂತಹ ಅದೃಷ್ಟನ ಅವನು ತಿರಸ್ಕಾರ ಮಾಡಿರ್ತಾನೆ. ಸೊ ನೋಡೋದಾದ್ರೆ, ಈ ಸ್ಟೇಟ್ಮೆಂಟ್ ಸಂಬಂಧಪಟ್ಟಂತೆ ಪ್ರಶ್ನೆ, who are the legal owners of the trees according to the deed? ಯಾರು? The Americans. Okay, yes, next question, who refused to take the money? Obviously Don Anselmo. Yes, next question ನೋಡೋದಾದ್ರೆ, why did he refuse to take more money? Yes, he was a man of principles. He thought the trees belong to the children and he did not sell the trees. ಇಷ್ಟು ಕಂಪ್ಲೀಟ್ ಉತ್ತರ ನೀವು ಬರೀಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡೋದಾದ್ರೆ, he lived up in Rio en medio where his ancestors lived. He tilled the same land they had tilled.
ಗೆಸ್ ಮಾಡ್ಬೋದಾ? ಓಕೆ, ನೋಡೋಣ. Who does he and they refer to? ನಿಮ್ಗೆ ಇಲ್ಲಿ ಒಂದೇ ಪ್ರಶ್ನೆ ಕೇಳ್ಬೋದು, who does he refer here ಅಥವಾ who do they refer here, ಈ ತರ ಪ್ರಶ್ನೆ ಎರಡು. ನಾನು ಇಲ್ಲಿ ನಿಮ್ಗೆ ಬೇಗ ಕವರ್ ಆಗಲಿ ಮತ್ತೆ ಜಾಸ್ತಿ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಎರಡು ಪ್ರಶ್ನೆಗಳನ್ನು ಆಡ್ ಮಾಡಿದ್ದೀನಿ ಇಲ್ಲಿ. Yes, he refers to the old man Don Anselmo and they refers to his ancestors. Ancestors ಅಂದ್ರೆ ಪೂರ್ವಜರು, ಫೋರ್ ಫಾದರ್ಸ್ ಅಂತಂದು ಹೇಳಿ. Okay, next, what does the statement convey? ಈ ಸ್ಟೇಟ್ಮೆಂಟ್ ಏನ್ ಕನ್ವೆ ಮಾಡುತ್ತೆ ಅಂತ ನೋಡೋದಾದ್ರೆ, the statement conveys that Anselmo was the oldest man in the village Rio en medio ಅಂತಕ್ಕಂಥದ್ದು. So next, what was the profession of the old man? ಅವನ ಕೆಲಸ ಏನಾಗಿತ್ತು, ಉದ್ಯೋಗ ಏನ್ ಮಾಡ್ತಾ ಇದ್ದ ಡಾನ್ ಆನ್ಸೆಲ್ಮೋ ಓಲ್ಡ್ ಮ್ಯಾನ್ ಅಂತ ಪ್ರಶ್ನೆ ಏನಾದ್ರೂ ಕೇಳಿದ್ರೆ ಉತ್ತರ ಏನ್ ಬರಿಬೇಕು? ಫಾರ್ಮರ್ ಅಥವಾ ಲ್ಯಾಂಡ್ ಓನರ್. ಈ ರೀತಿ ನೀವು ಉತ್ತರ ಬರೆದ್ರು ಕೂಡ ನಿಮ್ಗೆ ಖಂಡಿತ ಮಾರ್ಕ್ಸ್ ಸಿಗುತ್ತೆ. ಓಕೆ, ನೋಡೋಣ ಈ ಒಂದು ವಿಡಿಯೋದ ಕೊನೆಯ ಪ್ರಶ್ನೆ. One day they came back to the office to complain about the property. Yes, ಯಾಕೆ ಬರ್ತಾರೆ ಅವರು? Who complaint to the office? ಆಫೀಸ್ಗೆ ಯಾರು ಕಂಪ್ಲೈಂಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, the Americans complaint to the office. ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ಬೋದು, who is the officer here, ಈ ತರನಾದ್ರೂ ಕೇಳ್ಬೋದು. ಅಥವಾ ಯಾರು ಆಫೀಸಲ್ಲಿ ಇರ್ತಾರೆ ಅಂತ ನೋಡೋದಾದ್ರೆ ನೀವು ಉತ್ತರ ಯಾರಾಗಿರ್ತಾರೆ, the story teller ಅಥವಾ the author ಅಥವಾ ಯುವಾನ್ ಎ ಸಡಿಲೋ ಅಂತ ನೀವು ಬರಿಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ, what was their complaint? ಏನು ಅವ್ರದ್ದು ಸಮಸ್ಯೆ ಏನಾಗಿತ್ತು, ಯಾವ ದೂರನ್ನ ತೆಗೆದುಕೊಂಡು ಬಂದಿರ್ತಾರೆ ಅಂದ್ರೆ ನೋಡೋದಾದ್ರೆ, their complaint was that the children of Rio en medio were overrunning their property. Okay, yes, ಅಂದ್ರೆ ಅಲ್ಲಿ ರಿಯೋ ಎನ್ ಮೀಡಿಯೋ ಒಂದು ಮಕ್ಕಳು ಅಮೇರಿಕನ್ಸ್ ತೆಗೆದುಕೊಂಡ್ಮೇಲೆ ಆ ಪ್ರಾಪರ್ಟಿ ಮೇಲೆ ಇವರು ಹೋಗೋದು ನಿಲ್ಸಿರಲ್ಲ, ಅದೇ ಕಂಪ್ಲೇಂಟ್ ಅನ್ನ ತೆಗೆದುಕೊಂಡು ಬಂದಿರ್ತಾರೆ ಅವರು. ಓಕೆ, the last question ನೋಡ್ಬಿಡೋಣ. What is the property refer to here? ಏನ್ ಪ್ರಾಪರ್ಟಿ ಅದು? The property refers to the land purchased by the Americans. The land purchased by the Americans ಅಂದ್ರೆ ಆಯ್ತು. The property refers ಅಂತ ನೀವು ಆಡ್ ಮಾಡಿದ್ರೆ ಇನ್ನೂ ಉತ್ತರ ತುಂಬಾ ಚೆನ್ನಾಗಿರುತ್ತೆ. ಸೊ ವಿದ್ಯಾರ್ಥಿಗಳೇ, ನಿಮ್ಗೆ ಈ ಒಂದು ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. Thank you for watching and subscribe for more videos. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಒಂದು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.